ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಋಶಾಂತ್ ಎನ್ ಜೈನ್. ನಾನು UKG ತರಗತಿನಲ್ಲಿ ಓದುತ್ತಾ ಇದ್ದೀನಿ. ನಾನು ಇವತ್ತು ಭಗವಾನ್ ಶಾಂತಿನಾಥರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುತ್ತೀನಿ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಕುರುಜಾಂಗಣ ಎಂಬ ದೇಶ, ಈ ಹಸ್ತಿನಾಪುರವೆಂಬ ನಗರ, ಅಲ್ಲಿನ ಅಜಿತಸೇನ ರಾಜ ಮತ್ತು ರಾಣಿ ಪ್ರಿಯದರ್ಶನಾದೇವಿ ಇವರ ಮಗ ವಿಶ್ವಸೇನ. ಇವನ ಹೆಂಡತಿ ಗಾಂಧಾರ ದೇಶದ ರಾಜಕುಮಾರಿ ಐರಾದೇವಿ. ಇವರ ಸುಪುತ್ರನಾಗಿ ಶಾಂತಿನಾಥರು ಜ್ಯೇಷ್ಠ ಬಹುಳ ಚತುರ್ದಶಿ ಭರಣಿ ನಕ್ಷತ್ರದಲ್ಲಿ ಜನಿಸಿದರು. ಮತಿಶ್ರುತ ಅವಧಿ ಜ್ಞಾನದಿಂದ ಕೂಡಿದ ಮಹಾಜಿನ ಶಿಶುವಿಗೆ ಶಾಂತಿನಾಥ ಎಂದು ನಾಮಕರಣವಾಯಿತು. ಅತ್ಯಂತ ಸೌಂದರ್ಯದಿಂದ ಕೂಡಿದ ಶಾಂತಿನಾಥರು ಬೆಳೆಯುತ್ತಾ ಯೌವನಾವಸ್ಥೆಗೆ ಕಾಲಿಟ್ಟರು. ಇವರ ತಂದೆ ವಿಶ್ವಸೇನರು ಸರ್ವಗುಣ ಸಂಪನ್ನ ಸೌಂದರ್ಯವತಿಯರಾದ ಕನ್ಯೆಯರನ್ನು ತಂದು ವಿವಾಹ ಮಾಡಿಸಿದರು. ಇವರಿಗೆ ಸ್ವಲ್ಪ ಸಮಯದ ನಂತರ ರಾಜ್ಯಾಭಿಷೇಕ ಮಾಡಲಾಯಿತು. ಇವರು 25,000 ವರ್ಷ ಕಾಲ ರಾಜ್ಯಭಾರ ಮಾಡಿದರು. ಇವರಿಗೆ ಚಕ್ರರತ್ನವೇ ಮೊದಲಾದ 14 ನಿಧಿಗಳು ಪ್ರಾಪ್ತಿಯಾದವು. ಚಕ್ರವರ್ತಿಗಳಾಗಿ ಅತ್ಯಂತ ವೈಭವದಿಂದ ರಾಜ್ಯಭಾರ ಮಾಡಿದರು. ಶಾಂತಿನಾಥರು 1 ಲಕ್ಷ ವರ್ಷ ಆಯುಷ್ಯನ್ನು ಹೊಂದಿದ್ದರು. ಕನಕವರ್ಣ, 40 ವಿಲ್ಲು ಎತ್ತರದ ಇವರು ಸುಖವಾಗಿ ರಾಜ್ಯವಾಳುತ್ತಿರಲು 25,000 ವರ್ಷ ಕಾಲ ಕಳೆದಿದ್ದೇ ತಿಳಿಯದಾಯಿತು. ಒಮ್ಮೆ ತಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಿರುವಾಗ ಎರಡು ಪ್ರತಿಬಿಂಬಗಳು ಕಾಣಿಸಿದವು. ತಮ್ಮ ಅವಧಿ ಜ್ಞಾನದಿಂದ ಇದರ ಪರಿಣಾಮವನ್ನು ಅರಿತು ವೈರಾಗ್ಯ ಭಾವ ಉಂಟಾಯಿತು. ಜಗತ್ತಿನ ನಶ್ವರತೆಯನ್ನು ಅರಿತು ದೀಕ್ಷೆ ತಮ್ಮ ಮಗ ನಾರಾಯಣನಿಗೆ ರಾಜ್ಯಭಾರವನ್ನು ವಹಿಸಿಕೊಟ್ಟು ದೀಕ್ಷೆ ತೆಗೆದುಕೊಳ್ಳಲು ನಿರ್ಧರಿಸಿದರು.
ಸಹಸ್ರಾಮ್ರವನದಲ್ಲಿ ವಿಧಿಪೂರ್ವಕ ದೀಕ್ಷೆ ಕೈಗೊಂಡು ತಪಸ್ಸನ್ನು ಆಚರಿಸಿದರು. ಮನಪರ್ಯಾಯ ಜ್ಞಾನ ಸಂಪನ್ನರಾದ ಶಾಂತಿನಾಥರು ಒಮ್ಮೆ ಮಂದರಪುರವೆಂಬ ನಗರದಲ್ಲಿ ವಿಹಾರಿಸುತ್ತಾ ಬಂದರು. ಅಲ್ಲಿನ ರಾಜ ಸುಮಿತ್ರ ರಾಜನು ಇವರಿಗೆ ಮೊದಲನೇ ಬಾರಿಗೆ ಆಹಾರ ದಾನ ನೀಡಿದನು. ನಂತರ ಸಹಸ್ರಾಮ್ರವನದಲ್ಲಿ ನಂದ್ಯಾವರ್ತ ಎಂಬ ವೃಕ್ಷದ ಕೆಳಗೆ ಇವರು ಧ್ಯಾನಸ್ಥರಾದರು. ಪುಷ್ಯ ನಕ್ಷತ್ರ ಶುದ್ಧ ದಶಮಿ ಎಂದು ಸಾಯಂಕಾಲ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಇವರ ಸಮವಸರಣದಲ್ಲಿ ಚಕ್ರಾಯುಧರೇ ಮೊದಲಾದ 36 ಗಣಧರರಿದ್ದರು. ದೇಶದಾದ್ಯಂತ ಧರ್ಮ ಪ್ರಭಾವನೆ ಮಾಡುತ್ತಾ ಕೊನೆಗೆ ಸಮವಸರಣ ವಿಸರ್ಜಿಸಿ ಸಮ್ಮೇದ ಶಿಖರ ಬೆಟ್ಟದ ಪ್ರಭಾಸಕೂಟದಲ್ಲಿ ಜ್ಯೇಷ್ಠ ಕೃಷ್ಣ ಚತುರ್ದಶಿಯ ಭರಣಿ ನಕ್ಷತ್ರದಲ್ಲಿ ಕರ್ಮಕ್ಷಯವನ್ನು ಮಾಡಿ ಸಿದ್ಧಿಯನ್ನು ಪಡೆದು ಮೋಕ್ಷ ಪಡೆದರು. ಹಸ್ತಿನಾಪುರ ಪಟ್ಟಣದ ರಾಜ ವಿಶ್ವಸೇನ ಮತ್ತು ರಾಣಿ ಐರಾದೇವಿಗೂ ಭರಣಿ ನಕ್ಷತ್ರದಲ್ಲಿ ಉದಯಿಸಿದ ಸುವರ್ಣ ವರ್ಣವನ್ನುಳ್ಳ 1 ಲಕ್ಷ ವರ್ಷ ಆಯುಷ್ಯನ್ನುಳ್ಳ 40 ವಿಲ್ಲು ಎತ್ತರವನ್ನುಳ್ಳ ಕುರುವಂಶ ತಿಲಕ ಜಿಂಕೆ ಲಾಂಛನವನ್ನುಳ್ಳ ಗರುಡ ಯಕ್ಷ ಮಹಾಮಾನಸಿ ಯಕ್ಷಿಯರನ್ನುಳ್ಳ ಸಮ್ಮೇದ ಶಿಖರ ಬೆಟ್ಟದ ಪ್ರಭಾಸಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿದ ಶ್ರೀ ಶಾಂತಿನಾಥರಿಗೆ ನಮಸ್ಕಾರ ಮಾಡುತ್ತೀನಿ. ಧನ್ಯವಾದ.